ಸರ್, ನನಗೆ ಫಸ್ಟು ಅರುಣ್ ಸರ್ ಫೋನ್ ಬಂತು, ಈ ಥರ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ಮತ್ತೆ ಮತ್ತೆ ಅಂದ್ಬಿಟ್ಟಿದ್ದಾನೆ ಅಂತ. ಸರ್, ಯಾರು ಹೀರೋಗಳು, ಯಾರು ಹೀರೋ ಹೀರೋಯಿನ್ಗಳು ಅಂತ ಕೇಳಿದೆ. ಎಲ್ಲ ಹೊಸಬ್ರು ಟೀಮ್ ಹಾಕ್ಕೊಂಡು ಒಂದು ಸಿನಿಮಾ ಮಾಡ್ತಾಯಿದ್ದೀನಿ ಸರ್, ನಿಮ್ದೊಂದು ಡೇಟ್ ಬೇಕಾಯಿತು ಅಂದರು. ಸರ್ ಖಂಡಿತ ಮಾಡೋಣ ಸರ್ ಅಂತ. ನಾನು ಏನು ಕ್ಯಾರೆಕ್ಟ್ರು ಏನು ಅಂತಲೂ ಕೇಳಿರಲಿಲ್ಲ. ಸ್ಪಾಟ್ಗೆ ಹೋದೆ. ಸ್ಪಾಟ್ಗೆ ಹೋಗಿದ ತಕ್ಷಣ ನನ್ನ ಜೊತೆ ತುಮಕೂರು ಮೋಹನ್ ಕಾಂಬಿನೇಷನ್ ಇತ್ತು. ಅಂದರೆ ಒಂದು ರೌಡಿ ಕ್ಯಾರೆಕ್ಟ್ರು, ಅಂದರೆ ಒಂದು ಎಮ್ ಎಲ್ ಎನ ಕರೆಸ್ಬಿಟ್ಟು ಅವ್ರ ಜೊತೆ ನನಗೆ ನಂಗೆ ಸಪೋರ್ಟ್ ಮಾಡೋದಕ್ಕೆ ಅವ್ರು ಬಂದಿರ್ತಾರೆ. ಆ ಆ ಥರ ಒಂದು ಸನ್ನಿವೇಶ. ಅಲ್ಲಿ ಆ ಕ್ಯಾರೆಕ್ಟ್ರ್ ಹೆಂಗಿತ್ತು ಅಂದರೆ ಫಸ್ಟು ಟೂ ಡೇಸ್ ಫೈಟು, ಆ ಫೈಟಲ್ಲೇ ಕೊನೆ ಕೊನೆಗೆ ಕಾಮಿಡಿ ಹಂಗೆ ಟರ್ನ್ ಆಗುತ್ತೆ. ಯಾಕಂದರೆ ಅದು ಎರಡೂ ನಿಭಾಯಿಸಿದ್ದೀನಿ ನಾನು. ಆ ಕಡೆ ಸೀರಿಯಸ್ ರೋಲು, ಈ ಕಡೆ ಕಾಮಿಡಿ ರೋಲು. ಅದು ಯಾವ ಥರ ಬಂದಿದೆ, ಅದೆಷ್ಟು ಜನ ಆಡಿಯನ್ಸು ಯಾವ ಥರ ನಗ್ತಾರೆ ಅನ್ನೋದು ಜನರ ಮೇಲೆ ಅಭಿಪ್ರಾಯ ಇದೆ ನನಗೆ.
ಒಂದು ಕಾಮಿಡಿ ಸಿನಿಮಾದಲ್ಲಿ ಒಂದು ಫೈಟ್ ಬರುತ್ತೆ ಅಂತ ಚಿತ್ರದಲ್ಲಿ ತೋರಿಸಿದ್ದಾರೆ ಸರ್.
ಹ್ಞೂ ಹೌದು.
ಆ ಫೈಟ್ ಬರೋದಕ್ಕೆ ಕಾರಣ?
ಆ ಫೈಟು ಅದು ಥಿಯೇಟ್ರಲ್ಲೇ ನೋಡಬೇಕದು. ಯಾಕಂದರೆ ಎಲ್ಲ ಹೇಳ್ಬಿಟ್ರೆ ನೋ ನೀವು ನೋಡೋದಕ್ಕೇನಿರಲ್ಲ. ಟೋಟಲಿ ಆ ಸೀಕ್ವೆನ್ಸ್ ಹಂಗಿದೆ. ಅಲ್ಲಿ ಇಲ್ಲಿ ಜಾಗದಲ್ಲಿ ನಾವು ಒಂಥರ ಡಾನ್ಗಳಾಗಿರ್ತೀವಿ, ಅಲ್ಲಿ ಆ ಸೀನ್ ಆ ಥರ ಆಗುತ್ತೆ. ಯಾಕಂದರೆ ಆ ಫೈಟು ಟೋಟಲಿ ನಾನು ಎಲ್ಲ ಹೀರೋಗಳ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ, ಎಲ್ಲ ಹೀರೋಗಳ ಜೊತೆನೂ ಫೈಟು ಮಾಡಿದ್ದೀನಿ. ಈ ಸಿನಿಮಾಲಿ ಏನು ಅಂದರೆ ಲೇಡೀಸು ಅಂದರೆ ಹೀರೋಯಿನ್ಗಳು ಜೊತೆ ಒದೆ ತಿಂತೀನಿ. ಆ ಒದೆ ತಿನ್ನೋ ಟೈಮಲ್ಲಿ ನಂದು ಹೆಂಗೆ ಟರ್ನ್ ಆಗಿಬಿಡ್ತದೆ ಕ್ಯಾರೆಕ್ಟರ್ ಅನ್ನೋದೇ ಟೋಟಲಿ ಡಿಫ್ರೆಂಟಾಗಿ ನಮ್ಮ ಡೈರೆಕ್ಟ್ರು ತೋರಿಸಿದ್ದಾರೆ.
ಸರ್, ಡೈರೆಕ್ಟ್ರು ಪ್ರತಿಯೊಂದು ಇಂಟರ್ವ್ಯೂ ಹೇಳ್ತಿದ್ದಾರೆ ಕಥೆನೇ ಇರೋ ಕಥೆನೇ ಇರೋ ಅಂತ.
ಹ್ಞೂ ಹ್ಞೂ
ನೀವು ನೋಡಿದ್ರಲ್ಲ ಸರ್, ನಿಮ್ಗೆ ಏನ್ ಅನ್ಸುತ್ತೆ?
ಹಂಡ್ರೆಡ್ ಪರ್ಸೆಂಟ್ ಕಥೆನೇ ಇದು, ಕಥೆನೇ ಹೀರೋ, ಕಥೆನೇ ಹೀರೋ. ಯಾಕಂದರೆ ಈ ಸಿನಿಮಾ ಪ್ರತಿಯೊಂದು ಸೀನ್ಗಳು ಪ್ರತಿಯೊಬ್ರಿಗೂ ಕನ್ವರ್ಟ್ ಆಗುತ್ತೆ. ಯಾಕಂದರೆ ಪ್ರತಿಯೊಬ್ಬರಲ್ಲೂ ಒಬ್ಬ ಕಲಾವಿದ ಆಗಬೇಕು ಅನ್ನೋ ಆಸೆ ಇರ್ತದೆ. ಅದು ಕೆಲವೊಬ್ಬರು ಮಾತ್ರನೇ ಅದು ಆಗೋದಕ್ಕೆ ಸಾಧ್ಯ. ಅದು ಈ ಸಿನಿಮಾಲ್ಲೂ ಅದನ್ನೇ ಹೇಳಕ್ಕೆ ಹೋಗಿದ್ದಾರೆ. ಒಂದು ಮೀಡಿಯಾ ಅಂದ್ಬಿಟ್ಟಿದ್ದಾನೆ, ಒಂದು ಅಷ್ಟು ಜನ ಹೀರೋಯಿನ್ಗಳು ಹೀರೋಗಳು ಅಂದರೆ ಹುಡುಗರು ಸೇರಿಕೊಂಡು ಒಂದು ಮೀಡಿಯಾ ಅಂತಂದು ಮಾಡ್ತಾ ಇರ್ತಾರೆ. ಮಾಡ್ತಾ ಇರುವಾಗ ಸಡನ್ನಾಗಿ ಒಂದು ಚೇಂಜ್ ಚೇಂಜಸ್ ಆಗುತ್ತೆ, ಇದು ಯಾಕೆ ನಾವು ಸಿನಿಮಾ ಮಾಡಬಾರ್ದು ಅಂತ. ಆ ಸಿನಿಮಾ ಮಾಡೋವಾಗ ಎಷ್ಟು ತೊಂದರೆಗಳು ಫೇಸ್ ಮಾಡಬೇಕಾಗುತ್ತೆ. ಆಮೇಲೆ ಕೆಲವೊಬ್ಬರು ಎಲ್ಲ ಭರವಸೆಗಳು ಕೊಟ್ಟಿರ್ತಾರೆ, ನಾವಿದ್ದೀವಿ ಮಾಡಿ ನೀವು ಅಂತ. ಅವರು ಅಂದರೆ ತುಂಬ ಚೆನ್ನಾಗಿ ಹೇಳಿದ್ದಾರೆ ಆ ಸೀನ್ ಮಾತ್ರ. ಯಾಕಂದರೆ ಹತ್ತಿರದಲ್ಲಿ ಇನ್ನೇನು ಆಗೋಯ್ತು, ಒಬ್ಬ ಪ್ರೊಡ್ಯೂಸರು ಒಂದು ಸಿನಿಮಾ ಮಾಡ್ತಾ ಇರ್ತಾನೆ ಮಾಡ್ತಾ ಇರ್ತಾರೆ. ಆ ಸಿನಿಮಾ ಮಾಡ್ತಾ ಇರೋವಾಗ ಆ ಪ್ರೊಡ್ಯೂಸರ್ ಒಬ್ಬರು ಅವ್ರದ್ದೇನೋ ಏನೋ ಕಾರಣ ಅಂತಿದ್ರೆ ಅವರು ಬ್ಯಾಕ್ ಹೊಡಿತಾರೆ. ಬ್ಯಾಕ್ ಹೊಡೆದಾಗ ಇನ್ನೊಬ್ಬ ಪ್ರೊಡ್ಯೂಸರ್ ಹಿಡಿಬೇಕು. ಒಬ್ಬ ಪ್ರೊಡ್ಯೂಸರ್ ಬಂದಾಗ ಖುಷಿ ಆಗ್ಬಿಟ್ಟು ಇನ್ನೇನು ಆಗೋಯ್ತು ಅನ್ನೋ ಸಿನಿಮಾನೇ ಮುಗ್ದೋಯ್ತು ಅನ್ನೋ ರೇಂಜಲ್ಲಿ ಇರ್ತಾರೆ. ಅಲ್ಲೊಂದು ಟ್ವಿಸ್ಟು ತುಂಬ ಅದ್ಭುತವಾಗಿದೆ. ಯಾಕಂದರೆ ಪ್ರತಿಯೊಬ್ಬರು, ನಾನು ಲಾಸ್ಟ್ ವೀಕು ನನಗೂ ಯಾರೋ ಬಂದು ಕೇಳೋರು ಈ ಥರ, ಸರ್ ನಾವೊಂದು ಸಿನಿಮಾ ಮಾಡಬೇಕು, ಏನಾರು ಅಡ್ವೈಸ್ ಮಾಡಿ. ನಾನೇನು ಮಾತಾಡಿಲ್ಲ ಸರ್, ದಯವಿಟ್ಟು ಮತ್ತೆ ಮತ್ತೆ ಅಂತ ಸಿನಿಮಾ ಬರ್ತಾಯಿದೆ, ಆ ಸಿನಿಮಾ ನೋಡಿ ಒಂದು ಕೆಲವೊಂದು ಅನುಭವಗಳಾಗುತ್ತೆ ನಿಮಗೆ. ಅನುಭವಗಳಾದಮೇಲೆ ನನ್ನ ಹತ್ರ ಬನ್ನಿ, ನಾನೇನು ಅಂತ ಹೇಳ್ತೀನಿ ಅಂತ. ಅದನ್ನು ನಾವು ಪ್ರತಿಯೊಬ್ಬರು ಸುಮಾರು ಜನ ಕೇಳಿದ್ದಾರೆ ನನಗೆ. ಈ ಸಿನಿಮಾ ಅಲ್ಲಿ ಅದೊಂದು ಸಾಲ್ಯೂಷನ್ ಇದೆ ಅದು. ಯಾಕಂದರೆ ಎಷ್ಟು ಕಷ್ಟ ಆಗುತ್ತೆ ಸಿನಿಮಾ ಮಾಡೋದಾಗಲಿ, ಆ ರಿಲೀಸ್ ಮಾಡುವಾಗ ಎಷ್ಟು ತೊಂದರೆಗಳಾಗುತ್ತೆ. ಯಾಕಂದರೆ ಈಗಿನ ಅಟ್ ಪ್ರೆಸೆಂಟಲ್ಲಿ ನಾವು ಹೊಸಬ್ರು ಅಂದರೆ ತುಂಬಾ ಕಷ್ಟ. ಅದರಲ್ಲಿ ಈ ಅದರಲ್ಲೂ ಒಂದು ಧೈರ್ಯ ಮಾಡಿದ್ದಾರೆ ಅಂದರೆ ಅರುಣ್ ಸರು ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸಪ್. ಅದರಲ್ಲಿ ಇದು ಈ ಹಳುಬ್ರು ಆಗಲಿ ನಾವೇನು ಕಮ್ಮಿ ಇಲ್ಲ ಅಂದ್ಬಿಟ್ಟು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಗಳು ತುಂಬ ಚೆನ್ನಾಗಿ ಮಾಡಿ, ಹೀರೋಯಿನ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಮಾತ್ರ ಮೂರು ಎಕ್ಸ್ಟ್ರಾರ್ಡಿನರಿ ಆಗಿದೆ. ಇರೋದೊಂದು ಫೈಟು, ನಂದೊಂದು ಫೈಟ್ ಇದೆ ಇದರಲ್ಲಿ. ಆಮೇಲೆ ಕ್ಲೈಮ್ಯಾಕ್ಸು ಅಷ್ಟೇ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಯಾಕಂದರೆ ಒಂದೊಂದು ಸನ್ನಿವೇಶಗಳು ಎಲ್ಲರಿಗೂ ಎಳ್ಕೊಂಡು ಹೋಗುತ್ತೆ ನಮಗೆ. ಸಿನಿಮಾ ಮಾಡೋದಕ್ಕಿಂತ ರಿಲೀಸ್ ಮಾಡೋದು ವೆರಿ ಇಂಪಾರ್ಟೆಂಟು. ಆ ಸಿನಿಮಾನ ಎಷ್ಟು ಕಷ್ಟಪಟ್ಟಿದ್ದಾರೆ. ನನಗಂತೂ ಅನಿಸಿರೋದು, ನನಗನ್ಸಿದ್ದೇನು ಅಂದರೆ ಅರುಣ್ ಸರ್ ಅನುಭವ ನಿಜವಾಗ್ಲೂ ಆ ಸಿನಿಮಾಲಿ ಮಾಡಿರೋ ಕಷ್ಟ ಎಲ್ಲ ಇವ್ರು ಕಷ್ಟಪಟ್ಟಿದ್ದಾರೆ, ಅಷ್ಟು ಕಷ್ಟಪಟ್ಟಿದ್ದಾರೆ. ಅವ್ರ ಕಷ್ಟಗಳನ್ನ ಸಿನಿಮಾ ರೂಪದಲ್ಲಿ ತೋರಿಸಿದ್ದಾರೆ. ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾಯಿದೆ. ಪ್ರತಿಯೊಬ್ಬರು ಥಿಯೇಟ್ರಲ್ಲೇ ಬಂದು ನೋಡಿ, ಕುಟುಂಬ ಸಮೇತ ಎಲ್ಲರೂ ಬಂದು ನೋಡಿ ಈ ಸಿನಿಮಾನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you.